ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕಿನ ಅಮೃತಿ ಗ್ರಾಮದಲ್ಲಿ ನಡೆದಿದ್ದ ರೌಡಿ ಶೀಟರ್ ಮಹೇಶ್ ಕೊಲೆ ಮಾಡಿದ್ದ ಐವರು ಆರೋಪಿಗಳನ್ನು ವಶಕ್ಕೆ ಪಡೆಯಲಾಗಿದೆ. ಆರೋಪಿಗಳು ಲಕ್ಷ್ಮೀಸಾಗರ ನಿವಾಸಿ ಮಹೇಶ್ ಹಳೆ ದ್ವೇಷ ಇಟ್ಟುಕೊಂಡು ತನ್ನನ್ನು ಕೊಲೆ ಮಾಡಿ ಬಿಡುತ್ತಾನೆ ಅನ್ನೋ ಭಯಕ್ಕೆ ಗ್ಯಾಂಗ್ ಕಟ್ಟಿಕೊಂಡು ಬೀದಿ ಹೆಣವಾಗಿಸಿದ್ದ ಐವರು ಅಂಧರಾಗಿದ್ದಾರೆ. ನವೆಂಬರ್ 29ರ ಮಧ್ಯರಾತ್ರಿ ಅಮೃತಿ ಗ್ರಾಮದಲ್ಲಿ ಕೊಲೆ ನಡೆದಿತ್ತು. ಮಹೇಶ್ ಹಾಗೂ ಸ್ನೇಹಿತರು ಹೋಗುತ್ತಿದ್ದ ಬೈಕ್ಗೆ ಕಾರಿನಿಂದ ಡಿಕ್ಕಿಯಾಗಿ ಕೆಳಗೆ ಬಿದ್ದಾಗ ಭೀಕರವಾಗಿ ಮಹೇಶ್ ಮೇಲೆ ಗ್ಯಾಂಗ್ ಹಲ್ಲೆ ಮಾಡಿದ್ದರು. ಚಿಕಿತ್ಸೆ ಫಲಕಾರಿಯಾಗದೆ ಆಸ್ಪತ್ರೆಯಲ್ಲಿ ಮಹೇಶ್ ಸಾವನ್ನಪ್ಪಿದ್ದ. ಆರೋಪಿಗಳಾದ ಭೀಮಾ, ಬಸವರಾಜ್, ಹೇಮಂತ್, ಸುಮಂತ್, ಶಶಾಂಕ್ ಮಹೇಶ್ನನ್ನು ಕೊಲೆ ಮಾಡಿದ್ದರು. ಭೀಮನ ಜೊತೆ ಕಿರಿಕ್ ಮಾಡಿಕೊಂಡಿದ್ದ ಮಹೇಶ್ ಕಳೆದ ಒಂದು ವರ್ಷದ ಹಿಂದೆ ಭೀಮನ ಬಟ್ಟೆ ಹರಿದು ಊರಮರ ಮುಂದೆ ಮನಬಂದಂತೆ ಹಲ್ಲೆ ಮಾಡಿದ್ದ. ಇದಾದ ಮೇಲೆ ಮಹೇಶ್ ಆಗಾಗ್ಗೆ ಭೀಮನನ್ನ ಕೊಲೆ ಮಾಡುವುದಾಗಿ ಹೇಳಿಕೊಂಡು ಓಡಾಡುತ್ತಿದ್ದ. ಮಹೇಶ್ ಕೊಲೆ ಮಾಡುತ್ತೇನೆ ಎಂಬ ಬೆದರಿಕೆಗೆ ಭೀಮಾ ಊರು ಬಿಟ್ಟು ಬೆಂಗಳೂರು ಸೇರಿದ್ದ. ಬೆಂಗಳೂರು ಸೇರಿದ್ದರೂ ಅಲ್ಲಿಯೂ ಕೆಲ ದಿನಗಳ ಹಿಂದೆ ಭೀಮನಿಗೆ ಮಹೇಶ್ ಬೆದರಿಕೆ ಹಾಕಿದ್ದ. ಭೀಮಾ ತನ್ನನ್ನ ಕೊಲೆ ಮಾಡಿಬಿಡುತ್ತಾನೆ ಎಂಬ ಭಯದಲ್ಲಿ ಮಹೇಶ್ನಿಗೆ ಸ್ಕೆಚ್ ಹಾಕಿದ್ದ. ತನ್ನ ನಾಲ್ಕು ಜನ ಸ್ನೇಹಿತರ ಜೊತೆ ಸೇರಿ ಪ್ಲಾನ್ ಮಾಡಿ ಕೊಲೆ ನಡೆಸಿದ್ದ. ಇದೀಗ ಎಲ್ಲಾ ಆರೋಪಿಗಳನ್ನ ವಶಕ್ಕೆ ಪಡೆಯಲಾಗಿದೆ. ಮಂಡ್ಯ ಜಿಲ್ಲೆ ಮೇಲುಕೋಟೆ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದ ಪ್ರಕರಣ ದಾಖಲಾಗಿದೆ.
ಮಂಡ್ಯ ಜಿಲ್ಲೆಯ ಮೇಲ್ಕೋಟೆ ಪೊಲೀಸ್ ಠಾಣಾ ವ್ಯಾಪ್ತಿಯ ಅಮೃತಿ ಗ್ರಾಮದಲ್ಲಿ ದಿನಾಂಕ 21-11-2025ರಂದು ರಾತ್ರಿ ಸುಮಾರು 12:30ರ ವೇಳೆಯಲ್ಲಿ ಒಬ್ಬ ಯುವಕನಿಗೆ ಯಾರೋ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿದ್ದಾರೆ, ಬಿದ್ದಿದ್ದಾನೆ ಅಂತೇಳಿ ಒಂದು ಮಾಹಿತಿ ಬರ್ತದೆ. ಆ ಮಾಹಿತಿಯನ್ನು ಆಧರಿಸಿ ಮೇಲ್ಕೋಟೆ ಠಾಣೆ ಇನ್ಸ್ಪೆಕ್ಟರ್ ಅಶೋಕ್ ಕುಮಾರ್ ಮತ್ತು ಅವರ ತಂಡ ಕೂಡಲೇ ಸ್ಥಳಕ್ಕೆ ಹೋಗಿ ಭೇಟಿ ಮಾಡಲಾಗಿ ಒಬ್ಬ ಯುವಕ ರಕ್ತದ ಮಡುವಿನಲ್ಲಿ ಬಿದ್ದಿರ್ತಾನೆ, ಇನ್ನೂ ಜೀವಂತವಾಗಿರ್ತಾನೆ. ಆತನನ್ನು ಕೂಡಲೇ ಪಾಂಡವಪುರ ತಾಲೂಕು ಆಸ್ಪತ್ರೆಗೆ ಸೇರಿಸಿ ಅಲ್ಲಿ ಚಿಕಿತ್ಸೆ ನೀಡ್ತಾ ಇರುವಾಗ ಆತ ಗಾಯಗಳಿಂದ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ತಾನೆ. ಅದಾದ ನಂತರದಲ್ಲಿ ನಾವು ಮತ್ತು ಎಲ್ಲ ಅಧಿಕಾರಿಗಳು ಸಹಿತ ಭೇಟಿ ನೀಡಿ ಏನು ಘಟನೆಯಾಗಿದೆ ಎಂಬುದರ ಬಗ್ಗೆ ಹೆಚ್ಚಿನ ಒಂದು ಪರಿಶೀಲನೆ ಮಾಡ್ತೀವಿ. ಈ ಸಂಬಂಧಪಟ್ಟಂತೆ ಒಬ್ಬರು ಶಿವಣ್ಣ ಅಂತೇಳಿ ಏನೋ ಒಬ್ಬ ಯುವಕ ಮಹೇಶ್ ಅಂತೇಳಿ ಮೃತ ಹೊಂದಿರ್ತಾನೆ, ಕೊಲೆಯಾಗಿರ್ತದೆ. ಅವರು ಒಂದು ದೂರನ್ನು ಮೇಲ್ಕೋಟೆ ಠಾಣೆಯಲ್ಲಿ ದಾಖಲಿಸಿರ್ತಾರೆ. ಆ ಒಂದು ದೂರಿನಲ್ಲಿ ಮಹೇಶ ಮತ್ತು ಆತನ ಜೊತೆ ಇನ್ನು ಇಬ್ಬರು ಮರಿಗೌಡ ಮತ್ತು ಕಿರಣ, ಇವರು ಮೂರು ಜನ ಜಕ್ಕನಹಳ್ಳಿ ಕ್ರಾಸ್ನಲ್ಲಿರುವ ಒಂದು ಬಾರ್ನಲ್ಲಿ ಕುಡಿದು ಅಲ್ಲಿಂದ ನಂತರ ಅವರು ಒಂದು ಬೈಕ್ನಲ್ಲಿ ಹೋಗ್ತಾ ಇರುವಾಗ ಈ ಓಮ್ನಿ ಕಾರಿನಿಂದ ಬಂದ ಆರೋಪಿತರು ಏಕಾಏಕಿ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ. ಆ ಒಂದು ಹಲ್ಲೆಯಿಂದ ಆತ ಮರಣ ಹೊಂದಿದನಂತೇಳಿ ಒಂದು ಕೊಲೆ ಪ್ರಕರಣವನ್ನು ಒಟ್ಟು 4 ಜನ ಆರೋಪಿತರ ಮೇಲೆ ಭೀಮಾ, ರೋಹಿತ್, ಸಿದ್ದರಾಜು ಮತ್ತು ಇನ್ನೊಬ್ಬ ಕಾಶಿನಾಥ್ ಅಲ್ಲ, ಕೇಶವ ಅಂತೇಳಿ ಒಟ್ಟು 4 ಜನ ಆರೋಪಿತರ ಮೇಲೆ ನಮಗೆ ಸಂಶಯ ಇದೆ ಅಂತೇಳಿ ಒಂದು ದೂರನ್ನು ಕೊಡ್ತಾರೆ. ಆ ದೂರನ್ನು ಆಧರಿಸಿ ನಾವು ಮೇಲ್ಕೋಟೆ ಪೊಲೀಸ್ ಠಾಣೆಯಲ್ಲಿ ಆ ಕೊಲೆ ಪ್ರಕರಣವನ್ನು ದಾಖಲು ಮಾಡಿಕೊಂಡು ಹೆಚ್ಚಿನ ಒಂದು ತನಿಖೆ ಮಾಡ್ತೀವಿ. ಈ ಒಂದು ಹೆಚ್ಚಿನ ತನಿಖೆ ಮಾಡ್ತಾ ಇರುವ ಸಂದರ್ಭದಲ್ಲಿ ಇದರಲ್ಲಿ ಒಬ್ಬ ಆರೋಪಿತ ಭೀಮ ಅಂತೇಳಿ ಈತ ದಿನಾಂಕ 1-12-2025ರಂದು ಕೋರ್ಟಿಗೆ ಶರಣಾಗತನಾಗಿ ಈತ ನಾನು ಕೊಲೆಯಲ್ಲಿ ಭಾಗಿಯಾಗಿದ್ದೇನೆ, ಪೊಲೀಸರು ನನ್ನನ್ನು ಹುಡುಕಾಡ್ತಾ ಇದ್ದಾರೆ ಅಂತೇಳಿ ಅಲ್ಲಿ ಶರಣಾಗತನಾಗ್ತಾನೆ. ಅದಾದಮೇಲೆ ಮೇಲ್ಕೋಟೆ ಠಾಣೆ ಇನ್ಸ್ಪೆಕ್ಟರ್ ಈ ಒಂದು ಪ್ರಕರಣದಲ್ಲಿ ಆರೋಪಿತನನ್ನು ನಮಗೆ ವಿಚಾರಣೆಗೆ ಒಪ್ಪಿಸಬೇಕಂತೇಳಿ ಮಾನ್ಯ ನ್ಯಾಯಾಲಯಕ್ಕೆ ಕೋರಿದ ಮೇಲೆ ಆತನನ್ನು ದಿನಾಂಕ 4-12-2025ರಂದು ಪೊಲೀಸ್ ವಶಕ್ಕೆ ನೀಡಿರ್ತಾರೆ. ಪೊಲೀಸ್ ವಶಕ್ಕೆ ತೆಗೆದುಕೊಂಡ ಮೇಲೆ ಹಲವಾರು ವಿಧಾನಗಳಲ್ಲಿ ಆ ತನಿಖೆಯನ್ನು ಮಾಡಲಾಗಿ ಮತ್ತು ಆರೋಪಿತನನ್ನು ಕೂಲಂಕುಷವಾಗಿ ವಿಚಾರಣೆ ಮಾಡಲಾಗಿ ಆತ ಮತ್ತು ಇನ್ನೂ 5 ಜನ ಆರೋಪಿತರು ಸೇರಿಕೊಂಡು ಒಂದು ಹಳೆಯ ಒಂದು ದ್ವೇಷದಿಂದ ಈ ಮಹೇಶ ಮತ್ತು ಈ ಭೀಮಾ ಮತ್ತು ಇನ್ನೊಬ್ಬ ಆರೋಪಿ ಬಸವರಾಜ್ ಅಂತೇಳಿ ಇವ್ರ ಮಧ್ಯೆ ಸಾಕಷ್ಟು ಬಾರಿ ಕಿತ್ತಾಟ ಆಗಿರ್ತದೆ. ಇವರನ್ನು ಅವರು ಒಂದ್ಸಲ ಹೊಡೆಯೋದು, ಅವರನ್ನು ಇವರು ಒಂದ್ಸಲ ಹೊಡೆಯೋದು, ಈ ಥರ ಮಾಡ್ಕೊಂಡಿರ್ತಾರೆ. ಆ ಒಂದು ಹಿನ್ನೆಲೆಯಲ್ಲಿ ನಮ್ಮನ್ನೇ ಇವರು ಈತ ಏನಾದರೂ ಹೊಡಿತಾನೆ ಅಂತೇಳಿ ಉದ್ದೇಶದಿಂದ ಏನು ಆರೋಪಿತ ಭೀಮಾ ಮತ್ತು ಬಸವರಾಜ್ ಇದ್ದಾರೆ. ಬಸವರಾಜನ ಫ್ರೆಂಡ್ಸ್ಗಳು 3 ಜನ ಎಲ್ಲ ಸೇರಿಕೊಂಡು ಈತನನ್ನು ಕೊಲೆ ಮಾಡಲಿಕ್ಕೆ ಪ್ಲ್ಯಾನ್ ಮಾಡಿ ಹಿಂದಿನ ದಿನವೇ ಆ ಒಂದು ಏರಿಯಾಕ್ಕೆಲ್ಲ ಬಂದು ಅಲ್ಲಿ ಈತನ ಯಾವ ಥರ ಕೊಲೆ ಮಾಡ್ಬೇಕಂತೇಳಿ ಒಂದು ಪ್ಲ್ಯಾನ್ ಮಾಡ್ತಾರೆ. ಮತ್ತು 29ನೇ ತಾರೀಕು ರಾತ್ರಿ ಬಂದು ಆತನನ್ನು ಕೊಲೆ ಮಾಡಿ ಅಲ್ಲಿಂದ ಪರಾರಿ ಆಗ್ತಾರೆ. ಆ ಪರಾರಿ ಆದಮೇಲೆ ಹಲವಾರು ವಿಧಾನಗಳಲ್ಲಿ ನಾವು ತನಿಖೆ ಮಾಡಲಾಗಿ ಈ ಎಲ್ಲ ಆರೋಪಿತರು ಈ ಒಂದು ಪ್ರಕರಣದಲ್ಲಿ ಭಾಗಿಯಾಗಿರೋದು ಕಂಡು ಬರ್ತದೆ. ಆದರೆ ಒಬ್ಬ ಆರೋಪಿತನ ಹೊರತುಪಡಿಸಿ ಉಳಿದ ಆರೋಪಿತರು ಪರಾರಿಯಾಗಿರ್ತಾರೆ, ಓಡಾಡ್ತಾ ಇರ್ತಾರೆ ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ. ನಮ್ಮ ತಂಡ ಸತತವಾಗಿ 4 ದಿನಗಳ ಕಾಲ ಅವರನ್ನು ಫಾಲೋ ಅಪ್ ಮಾಡಿ ಕೊನೆಗೆ ಬೆಂಗಳೂರಿನ ಜಿಗಣಿ ಹತ್ತಿರದ ಒಂದು ಲಾಡ್ಜ್ನಲ್ಲಿ ಈ ಎಲ್ಲ 4 ಆರೋಪಿತರು ಇರುವುದು ಕಂಡು ಬರ್ತದೆ. ಅವರನ್ನು ಇವತ್ತಿನ ಬೆಳಗಿನ ಜಾವ ನಾವು ಅರೆಸ್ಟ್ ಮಾಡಿ ಆ ಹೆಚ್ಚಿನ ತನಿಖೆಯನ್ನು ಮುಂದುವರಿಸಿದ್ದೀವಿ. ಸೊ ಈ ಒಂದು ಪ್ರಕರಣ ಪತ್ತೆ ಹಚ್ಚಲಿಕ್ಕೆ ಮೇಲ್ಕೋಟೆ ಇನ್ಸ್ಪೆಕ್ಟರ್ ಜೊತೆಗೆ ಆ ಒಂದು ಪ್ರಕರಣವನ್ನು ನಾವು ತನಿಖೆ ಮಾಡೋ ಸಂದರ್ಭದಲ್ಲಿ ಪಾಂಡವಪುರ ಠಾಣೆಯ ಇನ್ಸ್ಪೆಕ್ಟರ್ ಶರತ್ ಅವರಿಗೆ ಒಂದು ವಹಿಸ್ತೇವೆ. ಅವರ ಒಂದು ತಂಡ, ಶರತ್ ಮತ್ತು ಅವರ ತಂಡದಲ್ಲಿ ಸದಸ್ಯರಾದ ಸಂತೋಷ್, ತೋಶಿಪ್, ಶರತ್, ಪ್ರಭುಸ್ವಾಮಿ, ಅನಿಲ್ ಕುಮಾರ, ಸೋಮಶೇಖರ, ಶಂಕರ್ ರಾಠೋಡ, ಮುತ್ತಪ್ಪ, ಶಶಿಕುಮಾರ್ ಮತ್ತು ತಾಂತ್ರಿಕ ವಿಭಾಗದ ರವಿಕಿರಣ ಇವರೆಲ್ಲರೂ ಸೇರಿಕೊಂಡು ಈ ಆರೋಪಿತರನ್ನು ಪತ್ತೆ ಹಚ್ಚುವಲ್ಲಿ ಮತ್ತು ಅರೆಸ್ಟ್ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಇವರಿಗೆ ನಾನು ಜಿಲ್ಲಾ ಪೊಲೀಸ್ ವತಿಯಿಂದ ಪ್ರಶಂಸನೆಯನ್ನು ನೀಡ್ತಾ ಇದ್ದೀನಿ. ಕೊಲೆಗೆ ನಾನು ಈಗಾಗಲೇ ಹೇಳಿದೆ, ಹಳೆಯ ದ್ವೇಷ ಇದೆ ಅಂತೇಳಿ. ಹಿಂದೆ ಒಂದು ಲಕ್ಷ್ಮೀ ಸಾಗರದಲ್ಲಿ ಒಂದು ಮರ್ಡರ್ ಕೇಸ್ ಸಹಿತ ಆಗಿತ್ತು. ಅದರಲ್ಲಿ ಸಹಿತ ಆರೋಪಿತ ಇದ್ದವರು ಈ ಒಂದು ಆರೋಪಿತರ ಜೊತೆ ಕಾಂಟ್ಯಾಕ್ಟ್ನಲ್ಲಿದ್ದರು ಮತ್ತು ಅದರಲ್ಲಿ ಏನೋ ಅಭಿ ಅಂತೇಳಿ ಒಬ್ಬನು ಡೆತ್ ಆಗಿದ್ದ, ಅದರ ಜೊತೆ ಇವನು ಮಹೇಶ್ ನಾವಿದ್ದ. ಅದು ನೇರವಾಗಿ ಆ ಒಂದು ಪ್ರಕರಣದಲ್ಲಿ ಮತ್ತು ಇದಕ್ಕೆ ಸಂಬಂಧ ಇರದೇ ಇದ್ರೂ ಸಹಿತ ಆರೋಪಿತರು ಗುಂಪು ಕಟ್ಕೊಂಡು ಇವ್ರ ಮೇಲೆ ಅವರು, ಅವ್ರ ಮೇಲೆ ಇವರು ದ್ವೇಷ ಸಾಧಿಸ್ತಾ ಇದ್ರು. ಆ ಒಂದು ಹಿನ್ನೆಲೆಯಲ್ಲಿ 2-3 ಬಾರಿ ಕಿತ್ತಾಟ ಮಾಡ್ಕೊಂಡಿದ್ರು. ಒಂದ್ಸಲ ಬಾರ್ನಲ್ಲಿ ಸಹಿತ ಹೊಡೆದಾಡ್ಕೊಂಡಿದ್ರು. ಆದರೆ ಯಾವುದೂ ಪ್ರಕರಣಗಳು ದಾಖಲ ಮಾಡಿರಲಿಲ್ಲ, ಎರಡು ಕಡೆ ಕೇಸ್ಗಳನ್ನು ಕೊಟ್ಟಿರಲಿಲ್ಲ. ಸೊ ದ್ವೇಷದಿಂದನೇ, ಒಂದು ಹಳೆಯ ದ್ವೇಷದಿಂದನೇ ಈ ಒಂದು ಕೊಲೆ ಆಗಿರೋದು ನಮ್ಮ ತನಿಖೆಯಲ್ಲಿ, ಇದುವರೆಗಿನ ತನಿಖೆಯಲ್ಲಿ ಕಂಡು ಬಂದಿದೆ.